ಊರಲ್ಲಿ ನೀರು ಜಾಸ್ತಿಯಾಗಿ ಜಾನುವಾರುಗಳನ್ನು ಊರಿಂದ ಹೊರಗಡೆ ಸಾಗಿಸಿದ್ದಾರೆ. ನೋಡ್ಬೋದು, ದನಕರೆಲ್ಲನೂ ಹೊರಗೆ ಬಂದು ನೋಡಿ ಹೋಗಿದ್ರು ಕೆಲವು.
ಯಾರು ಮಾಡ್ತಾ ಬಾರ, ಅದಕ್ಕೆ ಏನು ಮಾಡೋದು?
ನಮಗೆ ಸರಿ ಮ್ಯಾಲೆ.
ಊರಿಂದ ಆಲ್ಮೋಸ್ಟ್ ಎಲ್ಲ ಹೊರಗಡೆ ಬಂದು ನೋಡಿ, ಗಾಡಿಗಳನ್ನೆಲ್ಲ ಹೊರಗಡೆ ನಿಲ್ಲಿಸಿದ್ದಾರೆ. ಅಲ್ಲಿಂದ ಬರೋಕ್ಕಾಗಲ್ಲ ಅಂತ ಮರಿಗಳನ್ನೆಲ್ಲ ನೋಡಿ ಹೊರಗಡೆ ಬಿಟ್ಟು. ನೋಡೋರ್ಗಂತೂ ಫುಲ್ ಖುಷಿ, ನಮಗಿಲ್ಲಿ ಪ್ರಾಣ ಸಂಕಟ. ನೋಡಿ, ಹಸುಗಳನ್ನೆಲ್ಲ ಹೊಡೆದು ಹೊರಗಡೆ ಕಟ್ಟಾಕಿ ಆಟೋ ಗೀಟೆಲ್ಲ ನಿಲ್ಸ್ಕೊಂಡಿದ್ದಾರೆ. ಬನ್ನಿ, ಇನ್ನೂ ಹಂಗೆ ಕಟ್ಟಿದ್ದಾರೆ ಮುಂದ್ಗಡೆ ನೋಡುವ. ಹುಲ್ಲು ಗಿಲ್ಲು ಹಸು ಕರುಗಳನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಹೊರಗಡೆ ಬಂದು ಇಲ್ಲೇ ಕಾಯ್ಕೊಂಡು ಕೂತಿದ್ದಾರೆ. ನೋಡ್ತಿರ್ಬೋದು ನೀರು ಯಾವ ರೀತಿ ಬರ್ತಾಯಿದೆ ಅಂತ. ಬರ್ತಾ ಬರ್ತಾ ನೀರು ಜಾಸ್ತಿನೇ ಆಗ್ತಾಯಿದೆ ಹೊರತು ಕಡಿಮೆ ಆಗ್ತಾಯಿಲ್ಲ. ನೋಡ್ಬೋದು, ನೋಡೋರು ಕಣ್ಣುಗಳು ಮನಸ್ಸಲ್ಲಿರ್ತಕ್ಕಂಥದ್ದು ಯಾವ ರೀತಿ ಬರ್ತಾಯಿದ್ದಾರೆ ಜನರುಗಳು ಹೊಳೆ ನೋಡ್ಕೊಂಡು ನೋಡೋದಕ್ಕೆ.
ತಳ್ಕೊಬೋದು.
ನೋಡಿ, ಒಬ್ಬ ರೈತರ ಕಷ್ಟ ಯಾವ ಥರ ಚಳಿಲಿ ನಡಿಕೊಂಡು ಕೂತಿದ್ದಾರೆ. ಎಲ್ಲನೂ ತಂದು ಕಟ್ಕೊಂಡು ನೋಡ್ತಿರ್ಬೋದು. ಹಳೆ ಹಂಪಾಪುರ ಜಾತ್ರೆ ಆಗ್ಬಿಟ್ಟಿದೆ ಈಗ. ಯಾಕಂತಂದರೆ ಪ್ರವಾಹ ಬಂದಿರೋ ಕಾರಣದಿಂದ. ಹಾಂ, ಏನಪ್ಪ ಹಸ್ಗಳು ನಿನ್ನೆನೆ ಬಂದು ಗುಂಟೆಗಳನ್ನೆಲ್ಲ ಹೊಡೆದು ಹಸ್ಗಳನ್ನೆಲ್ಲ ಜಾತ್ರೆ ಥರ ಕಟ್ಟಾಕ್ಬಿಟ್ಟವ್ರೆ ಗುರು. ಹೊಳೆ ಕಾವೇರಿ ಹಾಗೂ ಕಬಿನಿ ಜಲಾಶಯದಿಂದ 2.5-3 ಲಕ್ಷ ಬಿಟ್ಟಿರೋ ಕಾರಣದಿಂದ ಹಳೆ ಹಂಪಾಪುರ ಗ್ರಾಮ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಇದಕ್ಕೊಂದು 3-4 ದಿನದಲ್ಲಿ ಅಧಿಕಾರಿಗಳು ಬಂದಿದ್ದರು. ಹಾಲಿನ ಡೈರಿ ಇಲ್ಲೇ ಸಾಲ ಕಟ್ಬಿಟ್ಟಿದ್ದಾರೆ ಹಸುಗಳನ್ನೆಲ್ಲ. ಮಾಸ್ತ ಹಸುಗಳನ್ನೆಲ್ಲ ಸಾಲಾಗಿ ಕಟ್ಟಾಕಿದ್ದಾರೆ. ಅಧಿಕಾರಿಗಳು ಬಂದು ಗಂಜಿ ಕೇಂದ್ರನ ಇಲ್ಲೇ ಪಕ್ಕದಲ್ಲಿ ಕೊಳ್ಳೇಗಾಲದಲ್ಲಿ ಮಾಡಿದ್ದಾರೆ. ಆಲ್ಮೋಸ್ಟು ಒಂದು ಅರ್ಧ ಜನ ಕೊಳ್ಳೇಗಾಲಕ್ಕೆ ಸ್ಥಳಾಂತರ ಮಾಡಿದ್ದಾರೆ ಹಳೆ ಹಂಪಾಪುರ ಗ್ರಾಮದವರು. ನೋಡ್ಬೋದು ಹಸುಗಳನ್ನೆಲ್ಲ ಹೊರಗಡೆ ಯಾವ ರೀತಿ ಕಟ್ಟಾಕಿದ್ದಾರೆ ಅಂತ. ಲೈನು ಕಟ್ಟಾಕಿದ್ದಾರೆ ಅಲ್ಲಿ ತನಕನೂ ಸಹ. ಬನ್ನಿ.